ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಸಾಲೆ ಇಡ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ. ಅದಕ್ಕೆ ಮೊದಲಿಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಬೇಕು. ಹಾಗೆ ನಾನು idli ಹಿಟ್ಟು ಒಂದು ಬೌಲಲ್ಲಿ ಹಾಕಿ ರೆಡಿ ಇಟ್ಕೊಂಡಿದ್ದೀನಿ. ನಾವು ನಾರ್ಮಲ್ idli ಮಾಡ್ತೀವಿ ಅಲ್ಲ, ಅದೇ idli ಹಿಟ್ಟನ್ನೇ ಸ್ವಲ್ಪ ಪ್ರಪೋರ್ಷನ್ ಸಪ್ರೇಟಾಗಿ ತೆಗೆದಿಟ್ಕೊಂಡು ಮಸಾಲೆ ಇಡ್ಲಿ ರೆಡಿ ಮಾಡ್ಬೋದು. ಮಸಾಲೆ ಇಡ್ಲಿ ಮಾಡೋಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ಒಂದ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇಷ್ಟು ಹಿಟ್ಟಿಗೆ ಜಸ್ಟ್ ಒಂದು ಸ್ಪೂನ್ದು ಒಗ್ಗರಣೆ ಸಾಕಾಗತ್ತೆ. ಒಗ್ಗರಣೆಗೆ ನಾನು ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ. ಅದೆಲ್ಲ ಸ್ವಲ್ಪ ಕೆಂಪಾಗ್ತಿದ್ದ ಹಾಗೆ ಈರುಳ್ಳಿ ಹಾಕ್ತಾ ಇದ್ದೀನಿ. ಖಾರ ಜಾಸ್ತಿ ಬೇಕು ಅಂದ್ರೆ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಬೋದು. ಹಾಗೆ ಒಗ್ಗರಣೆ ಅಂದ ತಕ್ಷಣ ಈರುಳ್ಳಿ ಎಲ್ಲ ಫುಲ್ ಬೇಯಬೇಕು ಆ ತರ ಅಲ್ಲ, ಜಸ್ಟ್ ಅದು ಸ್ವಲ್ಪ ಘಮ ಬರುತ್ತೆ ಅಲ್ಲಿ ತನಕ ಅಷ್ಟೇ ಫ್ರೈ ಮಾಡಬೇಕು. ಹಾಗೆ idli ಹಿಟ್ಟಲ್ಲಿ ಆಲ್ರೆಡಿ ಉಪ್ಪು ಇರುತ್ತೆ, ಬಟ್ ಈ ಈರುಳ್ಳಿ ಒಗ್ಗರಣೆ ಹಾಕೋದ್ರಿಂದ ಉಪ್ಪು ಸ್ವಲ್ಪ ಕಡಿಮೆ ಆಗತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಉಪ್ಪು ಆಡ್ ಮಾಡ್ತಾ ಇದ್ದೀನಿ. ಇದು ಈರುಳ್ಳಿದು ಘಮ ಬಂತು, ಸೊ ನಾನು ಸ್ಟವ್ ಆಫ್ ಮಾಡಿದೆ. ಈಗ ಒಗ್ಗರಣೆ ರೆಡಿ ಆಗಿದೆ. ಈಗ idli ಹಿಟ್ಟಿಗೆ ಈ ಒಗ್ಗರಣೆ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ. ನಾವು ನಾರ್ಮಲ್ ಆಗಿ idli ಮಾಡ್ಕೊಂಡು ತಿನ್ನೋದಕ್ಕೂ ಈ ಇಡ್ಲಿಗೂ ತುಂಬಾ ಡಿಫ್ರೆನ್ಸ್ ಇರತ್ತೆ. ಹಾಗೆ ಇದು ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದಕ್ಕೆ ಬರೀ ತುಪ್ಪ ಹಚ್ಕೊಂಡು ತಿಂದ್ರು ತುಂಬಾ ಚೆನ್ನಾಗಿರತ್ತೆ. ಚಟ್ನಿನೇ ಬೇಕು, ಸಾಂಬಾರ್ ಬೇಕು ಆ ತರ ಏನೂ ಇಲ್ಲ. ನೋಡಿ, ಈ ತರ ಮಿಕ್ಸ್ ಮಾಡಿದ್ದೀನಿ. ಆಮೇಲೆ ಒಗ್ಗರಣೆ ತಣ್ಣಗಾಗ್ಬೇಕು, ವೇಟ್ ಮಾಡ್ಬೇಕು ಏನೂ ಇಲ್ಲ. ಜಸ್ಟ್ ಈರುಳ್ಳಿದು ನಮ್ಗೆ ಘಮ ಬರುತ್ತೆ, ಬಂದ ತಕ್ಷಣ ಸ್ಟವ್ ಆಫ್ ಮಾಡಿ ಹಿಟ್ಟಿಗೆ ಮಿಕ್ಸ್ ಮಾಡಿ idli ರೆಡಿ ಮಾಡ್ಬೋದು. ಹಿಟ್ಟು ರೆಡಿ ಆಯ್ತು. ಈಗ ಇಡ್ಲಿಗೆ ಇಡ್ತೀನಿ. ನಾನು ಆಲ್ರೆಡಿ ಒಂದ್ ಸೆಟ್ idli ರೆಡಿ ಮಾಡಿದ್ದೆ, ಪ್ಲೇನ್ idli. ಅದೇ ಪ್ಲೇಟ್ನೇ ಯೂಸ್ ಮಾಡ್ತಾ ಇದ್ದೀನಿ. ಯಾವಾಗ್ಲೂ idli ಮಾಡೋಕ್ಕೂ ಮೊದಲು idli ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಹಚ್ಚಿದ್ರೆ idli ಅಂಟೋದಿಲ್ಲ.
ನಾನು ಕಲ್ಸ್ಕೊಂಡಿದ್ದ ಹಿಟ್ಟು ಫುಲ್ ಖಾಲಿ ಆಯ್ತು. ಈಗ ಕುಕ್ಕರಲ್ಲಿ ನಾನು ಇಡ್ಲಿಗೆ ಇಟ್ಟಿದ್ದೀನಿ. ಎಂಟು ನಿಮಿಷ ಆದ್ಮೇಲೆ ಸ್ಟವ್ ಆಫ್ ಮಾಡ್ತೀನಿ.
ಬಿಸಿ ಬಿಸಿ ಮಸಾಲೆ ಇಡ್ಲಿ ರೆಡಿ ಆಯಿತು. idli ರೆಡಿ ಆಗಿದ ತಕ್ಷಣವೇ ಕುಕ್ಕರಿಂದ ನಾವು ಪ್ಲೇಟ್ಸ್ನ ತೆಗೆದ ತಕ್ಷಣವೇ ಇಡ್ಲಿನ ತೆಗಿಬಾರ್ದು. ಫ್ಯೂ ಸೆಕೆಂಡ್ಸ್ ಬಿಟ್ಟು ತೆಗೆದ್ರೆ idli ಈ ರೀತಿ ನೀಟಾಗಿ ಬರುತ್ತೆ. ಹಾಗೆ ಮಸಾಲೆ ಇಡ್ಲಿಗೆ ನಾನು kobari chutney ಮಾಡ್ತಾ ಇದ್ದೀನಿ. ಇದು ಸ್ಪೆಷಲ್ ಕೊಬ್ಬರಿ chutney. ಅದನ್ನು ಮಾಡೋಕ್ಕೆ ಹಸಿ ಕೊಬ್ಬರಿ, ಎರಡು ಸ್ಪೂನ್ ಕಡಲೆ, ಹಾಗೆ ಅರ್ಧ ಸ್ಪೂನ್ ಕರಿಮೆಣಸು ತೊಗೊಂಡಿದ್ದೀನಿ. ಈ ಚಟ್ನಿಗೆ ಕಡಲೆ ಜಾಸ್ತಿ ಹಾಕಬಾರ್ದು. ಹಾಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ. ಮೊದಲಿಗೆ ಮಿಕ್ಸಿಗೆ ಕೊಬ್ಬರಿ, ಕಡಲೆ, ತೊಗೊಂಡಿದ್ದ ಕರಿಮೆಣಸು ಹಾಕ್ತಾಯಿದ್ದೀನಿ. ಹಾಗೆ ಎರಡು ಕರಿಬೇವಿನ ದಳ, ನಾನು ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಎರಡು ಕರಿಬೇವಿನ ದಳ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು ಅಥವಾ ಹುಣಸೆ ರಸ, ಹಾಗೆ ಕಾಲು ಸ್ಪೂನ್ ಜೀರಿಗೆ, ಇದೆಲ್ಲದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಬೇಕು. ತುಂಬ ಪೇಸ್ಟ್ ಥರ ರುಬ್ಬಬಾರ್ದು, ಈ ರೀತಿ ತರೆ ತೆರೆಯಾಗಿ ರುಬ್ಬಬೇಕು. ಇದಾದಮೇಲೆ ಈಗ ಹಸಿಮೆಣಸಿನ್ಕಾಯಿ ಹಾಗೆ ಕೊತ್ತಂಬರಿ ಹಾಕಿ ರುಬ್ಬೋದ್ರಿಂದ kobari chutney ತುಂಬ ಟೇಸ್ಟಿಯಾಗಿ ಬರುತ್ತೆ. kobari chutney ರೆಡಿ ಆಯಿತು. ಈಗ ಇದಕ್ಕೆ ಒಗ್ಗರಣೆಗೆ ಒಂದು ಸ್ಪೂನ್ ಎಣ್ಣೆ. ಎಣ್ಣೆ ಬಿಸಿ ಆಗ್ತಿದ್ದ ಹಾಗೆಯೇ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಉದ್ದಿನಬೇಳೆ ಸ್ವಲ್ಪ ಗೋಲ್ಡನ್ ಕಲರ್ ಆಗ್ತಿದ್ದ ಹಾಗೆಯೇ ಇದಕ್ಕೆ ಒಂದು ಒಣಮೆಣಸಿನ್ಕಾಯಿ ಹಾಗೆ ಕರಿಬೇವು ಇದೆಲ್ಲದನ್ನು ಹಾಕಿ ಇದು ಸ್ವಲ್ಪ ಘಮ ಬರುತ್ತೆ, ಹಾಗೆ ಕೆಂಪಾಗತ್ತೆ.
ಹಾಕಬೇಕು.
ಹಾಕ್ತಿದ್ದ ಹಾಗೆಯೇ ಇದನ್ನು ಕೊಬ್ಬರಿ ಚಟ್ನಿಗೆ ಹಾಕಿ ಮಿಕ್ಸ್ ಮಾಡಿದ್ರೆ ಸ್ಪೆಷಲ್ ಕೊಬ್ಬರಿ chutney ರೆಡಿ ಆಯಿತು. ಮಸಾಲೆ ಇಡ್ಲಿ ಹಾಗೆ ಸ್ಪೆಷಲ್ kobari chutney ರೆಡಿ ಆಯಿತು. ಈ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಮಾಡ್ಕೊಂಡು ತಿನ್ನಿ. ಹಾಗೆ ಟೇಸ್ಟ್ ಹೇಗಿತ್ತು ಅಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.